ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಮೇಲೆ ನನಗೆ ನಂಬಿಕೆ ಮಾತ್ರವಲ್ಲ, ಅಪಾರವಾದ ಪ್ರೀತಿಯಿದೆ. ಈ ನಿನ್ನ ತಂದೆಗೆ ನಿನ್ನ ಅಭಿವೃದ್ಧಿಯಲ್ಲಿ ಆಸಕ್ತಿಯಿದೆ. ನಿನ್ನ ಆಸೆಗಳಲ್ಲಿಯೂ ನಾನಿದ್ದೇನೆ. ನಿನ್ನ ಆಸೆಗಳನ್ನು ಪೂರೈಸುವ ಕಾಲ ಬರುತ್ತಿದೆ. ನೀನು ನನ್ನ ಮಗು. ನೀನು ಎಲ್ಲರ ಜೀವನದಲ್ಲಿ ಸಂತೋಷ, ಭಕ್ತಿ, ಪ್ರೀತಿ ಮತ್ತು ಶಕ್ತಿಯನ್ನು ತರಲು ಜನ್ಮಿಸಿರುವ ಸಾಯಿ ಸ್ವರೂಪ. ಎಲ್ಲರಿಗೂ ಮಾರ್ಗದರ್ಶಿಯಾಗಿರು, ಜ್ಞಾನಿಯಾಗಿರು, ನೀನೇ ಗುರುವಾಗಿರು. ನಿನ್ನಿಂದ ಪ್ರಪಂಚದಲ್ಲಿ ಸದಾ ಒಳ್ಳೆಯದೇ ಆಗಲಿ. ನೀನು ಒಬ್ಬರಿಗೆ ನೀಡುವ ಆಶೀರ್ವಾದ ಅವರ ಜೀವನದಲ್ಲಿ ಶಕ್ತಿಯನ್ನು ತರಲಿ. ನೀನು ನೀಡುವ ಸಲಹೆ ಲಾಭವನ್ನು ತರಲಿ. ನೀನು ನೀಡುವ ಹಣ ಒಳ್ಳೆಯ ಕಾರ್ಯಕ್ಕೆ ಉಪಯೋಗವಾಗಲಿ. ನೀನು ನೀಡುವ ದಾನ ಪುಣ್ಯವನ್ನೇ ತರಲಿ. ನೀನು ನೀಡುವ ಬೆಂಬಲ ಅಭಿವೃದ್ಧಿಯನ್ನು ತರಲಿ. ನೀನು ನೀಡುವ ಪ್ರೀತಿ ನಿನಗೆ ಆಶೀರ್ವಾದಗಳಾಗಿ ಹಿಂದಿರುಗಿ ಬರಲಿ. ನನ್ನ ಆಶೀರ್ವಾದ ನಿನಗೆ ಸದಾ ಇರುತ್ತದೆ. ನನ್ನ ಮಗುವೇ, ನಿನಗೆ ತಿಳಿಯದೆ ಪ್ರಾರಂಭವಾದ ಸಮಸ್ಯೆಗಳು ನಿನ್ನ ಕಣ್ಣು ಮುಂದೆಯೇ ಪರಿಹಾರವಾಗುತ್ತವೆ. ಏನು ಸಿಕ್ಕಿ ಹಾಕಿಕೊಂಡಿತ್ತೋ ಅದು ಬಿಡುಗಡೆಯಾಗುತ್ತದೆ.
ನಿನ್ನದು ಏನು ಕಳೆದು ಹೋಗಿತ್ತೋ ಅದು ನಿನಗೆ ವಾಪಸ್ಸು ಸಿಗುತ್ತದೆ. ಜೀವನವನ್ನು ನಿನ್ನ ಪರವಾಗಿಸುತ್ತೇನೆ. ನಿನ್ನ ಶ್ರಮದ ಫಲವನ್ನು ನಿನ್ನ ಬಳಿಯೇ ಕಳುಹಿಸುತ್ತೇನೆ. ಚಿಂತಿಸಬೇಡ, ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.